ಬೈಂದೂರು ತಾಲೂಕಿನ ಬಿಜೂರು ಕೋಟ್ಯಾಡಿಯ ರಸ್ತೆ ಅವ್ಯವಸ್ಥೆಯ ಕುರಿತು ಅಲ್ಲಿಯ ಸ್ಥಳೀಯರು ಕಳೆದ 2 ದಿನಗಳಿಂದ ಪ್ರತಿಭಟನೆ ಕೈಗೊಂಡಿದ್ದರು. ರಸ್ತೆಯನ್ನ ಸರಿಪಡಿಸುವಂತೆ ಆಗ್ರಹಿಸಿದ್ದರು. ಬೈಂದೂರು ಶಾಸಕರಾದ ಗುರುರಾಜ್ ಗಂಟಿಹೊಳೆಯವರ ಬರುವಿಗಾಗಿ ಕಾಯುತ್ತಿದ್ದರು. ಇದೀಗ ಸ್ಥಳಕ್ಕೆ ಗುರುರಾಜ್ ಗಂಟಿಹೊಳೆಯವರು ಆಗಮಿಸಿ ಜನರ ಸಮಸ್ಯೆಗಳನ್ನು ಆಲಿಸಿ ಸಮಸ್ಯೆ ಪರಿಹರಿಸಲು ಮುಂದಾಗಿದ್ದಾರೆ.
ಹೋರಾಟ ಅವ್ರಿಗೆ ಗೊತ್ತಿತ್ತು, ಅವ್ರಿಗೆ ವಿಷಯ ಗೊತ್ತಿತ್ತ. ಇಲ್ಲಿ ಯಾರೋ ತಡಿತಿದ್ರು ಅಷ್ಟೇ, ಬಪ್ಪು ಬೇಡ ಅಂತೇಳಿ ತಡಿತಿದ್ರು MLAಗಳನ್ನ. ಬರ್ಲಿಕ್ಕಿತ್ತಲ್ಲ ಡೈರೆಕ್ಟ್ ಏನೋ ಹೊರಗೆ
ರೆಡಿ ಇಲ್ಲ ಯಾರು. ಎಲೆಕ್ಷನ್ ಬಂದವಾಗ ಓಟಿಗೆ ಬರ್ತಾರೆ, ಅವ್ರಿಗೆ ಓಟ್ ಬೇಕಲ್ಲ. ಒಂದ್ ಓಟೆ ಅವ್ರಿಗೆ.
ಇದೇ ಗಲಾಟೆ ನಡೀತಿದ್ದಲ್ಲಿ ಇಲ್ಲೇ ಬಿಜೂರಿ ಬಂದ MLA ಇಲ್ಲಿಗೆ ಯಾಕೆ ಬರ್ಲಿಲ್ಲ?
ಚಿಕ್ಕ ಪುಟ್ಟ ಅನುದಾನ ನಾವು ಕೆಲಸ ಮಾಡ್ತಾ ಬೈಂತ ಅಂದರೆ ಇಲ್ಲಿ ಅವು ಇಲ್ಲ. ಈ ಸಾಲಿಮಕ್ಕಿ ಭಾಗದಾಗ ಆಚೆ ನಾರಾಯಣಬಳ್ಳಿ ಭಾಗದಾಗ ಒಂದೊಂದೇ ಭಾಗ ಮಾಡ್ಕೊಂತ ಬರ್ತೈತೆ. ಇವ್ರದ್ದು ರೋಡ್ ಬೇಡಿಕೆ, ಚರಂಡಿ ಬೇಡಿಕೆ, ದಾರಿ ದೀಪ. ನಮ್ಮಲ್ಲಿ ಪಂಚಾಯತ್ ಅಷ್ಟೇನು ಫಂಡ್ ಇಲ್ಲ. ನಾವಂದ್ರೆ ಅವ್ರು ಮುಂದಿನ ಸಲ ಮಾಡುವಂತ ಭರವಸೆ ಕೊಟ್ಟು ಕೊಟ್ಟು ಅವರಿಗೆ ನಮ್ಗೆ ಹೇಳಿ ಬೇಜಾರೇ. ಅವರು ಇಲ್ಲ, ನೀವು ಮುಂದಿನ ಸಲ ಮಾಡೋದೇ ಬೇಡ, ನಾವು ಹ್ಯಾಂಗೆ ಮಾಡ್ಕೊಂಡು ನಾವು MLA ಹತ್ರ ಅವ್ರ ಹತ್ರ ಮುಂದಿನ ಸರ್ಕಾರದ ಹತ್ರ ಕೇಳ್ತಂದ್ರೆ ಅವ್ರು ಇದು ಮಾಡ್ತಾ ಇದ್ದಾರೆ.
ಏನು ಇಲ್ಲ, ಮೊದಲೇನಾದ್ರು ಇಟ್ಟಿದೆ ಈ ರಸ್ತೆಗೆ?
ಅದು ಸುಮಾರು ಸತಿ ಸುಕುಮಾರ್ ಶೆಟ್ಟರ್ ಹತ್ರ ಎಲ್ಲ ಹೋಗಿ ಆಯ್ಕೆ ಬಂದು ಅದು ಕ್ಯಾನ್ಸಲ್ ಆಗ್ತಾ ಹೋಯ್ತು. ಆಮೇಲೆ ನಾವೇನಂದ್ರೆ ಬೇರೆ ದಾರಿ ಇಲ್ಲ ಅಂದ್ರೆ ಉದ್ಯೋಗ ಖಾತ್ರಿ ಅದು ಒಂದು ಮಾಡುವ ಯೋಜನೆ ಇತ್ತಲ್ಲ ಅಂದ್ರೆ ಉದ್ಯೋಗ ಖಾತ್ರಿ ಇಟ್ಟಿತ್ತು. ಅದು ಮತ್ತೆ ನೆಕ್ಸ್ಟ್ ಇತ್ತಲ್ಲ, ಸರ್ಕಾರ ಎಲ್ಲ ಒಂದು ಕೊಡು ಬೇರೆ ಫಂಡ್ ಎಲ್ಲ ಬರುತ್ತಂದ್ರೆ ಅದನ್ನು ಮಾಡೋಕೆ ಇಲ್ಲ. ಅದು ದುಡ್ಡು ಬರಲಿಲ್ಲ ಉದ್ಯೋಗ ಖಾತ್ರಿ.
ಎಷ್ಟು ಉದ್ದ ಇದೆ, ಎಷ್ಟು ಮೀಟರ್ ಎಷ್ಟಿದೆ?
700 ಮೀಟರ್ ಲೆಕ್ಕ ಇತ್ತು.
ಕಾಂಕ್ರೀಟ್ ಮಾತ್ರ ಎಷ್ಟು ಬಜೆಟ್?
ಕಾಂಕ್ರೀಟ್ ಒಂದು 75
ಕಳೆದ ಸತಿ ಸುಕುಮಾರ್ ಶೆಟ್ಟಿದ್ದೆಲ್ಲ ಎಸ್ಟಿಮೇಷನ್ ಟ್ರೈ ಮಾಡಿದ್ರೆ ಅಲ್ಲ, ಏನಾದ್ರು ಅಲ್ಲ ಭರವಸೆ
ಎಂತ ಇಲ್ಲ.
ಇಲ್ಲ, ಏನೂ ಮಾಡಿಲ್ಲ.
ಜನರು ಮಾತಾಡೋತ್ತಿಗೆ ಭರವಸೆ ರಾಜಕೀಯ ಮೆಂಬರ್ ಮಾತಾಡ್ತಿ ಎಸ್ಟಿಮೇಷನ್ ಏನಾದ್ರು ಆಯ್ತಾ?
ಏನೂ ಇಲ್ಲ. ಏನೂ ಮಾಡ್ಲೇ ಇಲ್ಲ. ಏನೂ ಆಗ್ಲಿಲ್ಲ.
ಎಂತ ಆಗ್ಲಿಲ್ಲ, ಯಾರು ಬರ್ಲಿಲ್ಲ ಇಲ್ಲಿ. ಇದು ಈ ರಸ್ತೆ ಹಿಂದೆ ಮುಂದೆ ತುದಿಯಗೂ ಎಂತ ಇಲ್ಲ.
ಎಂತದು ಇಲ್ಲ.
ಇದು ಎಂಡ್ ಇಲ್ಲಿಗೆ.
ಲಾಸ್ಟಿಗೆ ಎಂತ ಇಲ್ಲ.
ಇಲ್ಲಿಗೆ ಎಂಡ್, ಇದು ಎಂಡ್, ಇಲ್ಲಿಗೆ ಎಂಡ್. ಸ್ಟಾರ್ಟ್ ಅಲ್ಲಿ ಒಂದು 15 ಲಕ್ಷ ಮಾಡಿತ್ತು ಅಷ್ಟೇ.
15 ವರ್ಷದಿಂದ ಒಂದು ಸಲ 18 19ಆಗ ಅದು
ಸುಕುಮಾರ್ ಶೆಟ್ಟರ್ ಇದ್ರಲ್ಲಿ 15 ಲಕ್ಷ ಮಾಡಿತ್ತು.
ಸೋಲಿಂಗ್ ಹಾಕಿಟ್ಟು.
ಸ್ಟ್ರೈಕ್ ಮಾಡಿ ಅದೊಂದು 15 ಲಕ್ಷ
ಹೇಗಳ
10 ವರ್ಷದ ಹಿಂದೆ ಸ್ಟ್ರೈಕ್ ಮಾಡಿ ಸರ್.
ಆಯ್ತು, ಅದಾಯ್ತಾ?
ಅದೊಂದಾಯ್ತು.
ಈ ಪಂಚಾಯತ್ ಎದುರಿಗೆ ರೋಡ್ ಶಾಸಕರ ಅನುದಾನದಲ್ಲಿ ಇವರು ಹೋರಾಟ ಮಾಡಿ ಅದು
ಹೋರಾಟ ಮಾಡಿ ಅದು ಅಲ್ಲೇ ಇರ್ತಿತ್ತು ಸರ್, ಅಲ್ಲೇ ಇದ್ದು ಇಲ್ಲಿ ಮಾಡ್ಕಿದ್ವಿ ನಾವು. ಮಾಡತ್ತಪ್ಪ.
ಅದು ಹೊಂಡದ ಬಿಡ್ಕ ಹಾಕಿ ಅಂದ್ರೆ ಹೊಂಡದ ಬಿಡ್ಕ ಹಾಕೋದು ಬಿಟ್ಕೊಂಡ
ಪಂಚಾಯತಿ ಹತ್ರ ಹಾಕೊಂಡು.
ಎಷ್ಟು ಬಂದಿತ್ತು ಆಗ್ಲಿಕ್ಕೆ?
15 ಲಕ್ಷ, 15 ಲಕ್ಷ ಇಲ್ಲಿಗೆ, 15 ಲಕ್ಷ ಸಾಲಿ ಮೆಕ್ಕಿ ಅನ್ಕೊಂಡ 30 ಲಕ್ಷ.
ಇಷ್ಟು ಹಾಳಾದಿತ್ತಲ್ಲ ಈಗ ಪಂಚಾಯತ್ದವರು ಸೆಂಟ್ರಲ್ದವರು ಮಾಡ್ಕೊಂತ ಬರ್ತಾರೆ.
ಹೌದು, ಅದೇ ಕೆಮ್ಮು ನಾವು ಕೆಮ್ಮು.
ನೀವು ಈಗ ಒಂದೇ ಸರ್ತಿ ಈಗ ನೀವು
ದಾರಿ ಮಾಡಿ.
ಜನರಲ್ ಸರ್ 1 ಲಕ್ಷ ರೂಪಾಯಿ ಆಗ್ತದೆ. 1 ಲಕ್ಷ. ಈಗ ನನ್ನ ಈಗ ಎರಡನೇ ವಾರ್ಡ್ ಅಂತ ನಾನು ಹೋದಂದ್ರೆ ಎಲ್ಲ ಬದಿ ನಂದು ಹೊಂಡದ ವಾರ್ಡ್. ನಂದು ಎರಡನೇ ವಾರ್ಡ್. ಈಗ ನಾರಂಬಳ್ಳಿ, ಹಾಗೆ ಕೆಪ್ಪಿಗೇರಿ, ಕೋಟೆಡಿ, ಸಾಲಿಮಕ್ಕಿ, ಭಾರತ ಎಲ್ಲ ಹೊಂಡದ ವಾರ. ನಂಗೆ ಸಿಕ್ಕುದು 1 ಲಕ್ಷ ಸರ್. ನಂಗೆ
ಇರುವುದೇ 30 ಲಕ್ಷ ರೂಪಾಯಿ ಪ್ರಯೋಜನ ಬರುತ್ತೆ, 30ರ ಮೇಲೆ. ಚರಂಡಿ ಮಾಡು, ಚರಂಡಿನೇ ಮಾಡಬೇಕು.
ಬಟ್ ಇದು ಅಂದ್ರೆ ಇದು ರಿಕ್ಷಾ ಸಹಿತ ಬಪ್ಪಂಗಿಲ್ಲ.
ರಿಕ್ಷಾ ಬಪ್ಪೋಗಿಲ್ಲ.
ಪಾಪಂಗಿಲ್ಲ, ಆಗಲೇ ಕಷ್ಟ ಆಗ್ತಾ ಒಂದು.
ಇಲ್ಲಿ ಬಸ್ರಿಯಾರು ಇದ್ರು, ಈಗ ಬಸ್ರಿಯಾರಿಗೂ ಹೋಗ್ಲಿಕ್ಕೆ ಕಷ್ಟ ಐತೆ.
ಓಣಿ ಗೀಣಿ ಎಲ್ಲ ಮಾಡ್ಲಕ್ಕ.
ಎಲ್ಲ ಮಾಡಿ.
ಮೇನ್ ರಸ್ತೆ, ಮೇನ್ ರೋಡ್ ಹಿಂಗ್ ಬಚ್ಕೊಂಡ್ರೆ ಬಾರಿ ಕಷ್ಟ ಆಗ್ತದೆ. ಈಗ ಶಾಲೆ ಬಸ್ಸು ಎಲ್ಲ ಕಷ್ಟ ಅಂತ.
ಶಾಲೆ ಯಾರು ಬರ್ತಲ್ಲ, ಬಸ್ ಸಂಖ್ಯೆ ಹೋಯ್ತು. ಇಲ್ಲಿ ಯಾರು ಬರ್ತಲ್ಲ. ರಿಕ್ಷಾ ಪೂರ ಅಲ್ಲಿಗೆ ಬಿಟ್ಟು ಬರು, ಯಾರು ಬರುದು.